ಕೋಲಾರ ನಗರದ ಎಸ್ಎನ್ಆರ್ ಜಿಲ್ಲಾ ಆಸ್ಪತ್ರೆ ಮುಂಭಾಗ ರವೀಂದ್ರ ಟೊಯೋಟೋ ಕಾರ್ ಕಂಪನಿ ವತಿಯಿಂದ ನೂತನ ಆಫರ್ನೊಂದಿಗೆ ಮಹಾ ಎಕ್ಸ್ಚೇಂಜ್ ಮೇಳ ಕೋಲಾರ ನಗರದ ಕಾರು ಪ್ರಿಯರಿಗೆ ರವೀಂದ್ರ ಟೊಯೋಟೋ ಕಂಪನಿ ವತಿಯಿಂದ ಸಿಹಿ ಸುದ್ದಿ ಇದೇ ಫೆಬ್ರವರಿ ನಾಲ್ಕು ಮತ್ತು ಐದರಂದು ಬೃಹತ್ ಎಕ್ಸ್ಚೇಂಜ್ ಮೇಳ ಮತ್ತು ವಿಶೇಷ ರಿಯಾಯಿತಿ ದರಗಳಲ್ಲಿ ನಿಮ್ಮ ನೆಚ್ಚಿನ ಕಾರು ಖರೀದಿಸಿ ನಮ್ಮ ನಮ್ಮ ಒಂದು ಶಕ್ತಿ ಸದಸ್ಯರು ತೋರಿಸಿ ಇವತ್ತು ನನಗೆ ಇಲ್ಲಿ ಜೈ ಕೆಲಸ ಮಾಡಿದ್ದಾರೆ ಆದರೆ ಎಷ್ಟು ಜನ ನಮ್ಗೆ ತೊಂದರೆ ಕೊಟ್ಟರು ಎಷ್ಟು ಆಮಿಷ ಕೊಟ್ಟ್ರೇನೋ ಆ ಯಾವ ಮೆಂಬರು ಆಗಲಿ ಯಾರಿಗೂ ಏನೋ ಅದಕ್ಕೆ ಒಳಗಾಗಲಿಲ್ಲ ಯಾಕಂದರೆ ನಮ್ಮ ಅಭಿವೃದ್ಧಿ ಮಾಡಬೇಕು ನಾವು ನಮ್ಮ ಗ್ರಾಮಗಳಲ್ಲಿ ಅಭಿವೃದ್ಧಿ ಮಾಡಬೇಕು ಎಲ್ಲ ಕೆಲಸಗಳು ಇವಾಗ ಎಂದ ಪೆಂಡಿಂಗ್ ಇದೆ ಅಂತ ಮುಗಿ ಮುಗಿಸ್ಬೇಕು ನಾವು ಒಮ್ಮತ್ತಿಂದ ಮಾಡ್ತೀವಿ ಅಂತ ನನಗೆ ತುಂಬ ಸಹಕಾರ ಕೊಟ್ಟು ಇದನ್ನ ನನಗೆ ಆಯ್ಕೆ ಮಾಡಿದ್ದಾರೆ ಅದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ ಅದು ಬಂದ್ಬಿಟ್ಟು ಅಧಿಕಾರಿಗಳು ಕ್ರಮಬದ್ಧವಾಗಿ ಏನು ಕೊಡಬೇಕು ನೋಟಿಸ್ ಕೊಟ್ಟಿದ್ದಾರೆ ಅದನ್ನು ತಪ್ಪು ಮಾಹಿತಿ ಕೊಟ್ಟು ಏನು ನಮ್ಮ ನ್ಯಾಯಾಲಯಕ್ಕೆ ತಪ್ಪು ಮಾಹಿತಿ ಕೊಟ್ಟು ಅದನ್ನು ಒಂದು ದಿವಸ ತಡೆ ಆಗಿ ತಗೊಂಡ್ಬಂದಿದ್ರು ಮರುದಿನವೇ ಅದು ಮಂಗಳವಾರ ಸೋಮವಾರ ಇದ್ದದ್ದು ಮರುದಿನವೇ ಅದನ್ನು ವಜಾ ಮಾಡಿ ಐವತ್ತು ಸಾವಿರ ರೂಪಾಯಿ ದಂಡವನ್ನು ಕೂಡ ವಿಧಿಸಿದ್ದಾರೆ ಅದೆಲ್ಲರಿಗೂ ಗೊತ್ತಿರೋ ವಿಷಯ ಅದನ್ನು ನಾವೇನು ವೈಯಕ್ತಿಕವಾಗಿ ನಾವು ಹೇಳ್ತಾ ಇಲ್ಲ ಎಲ್ಲ ಇದಕ್ಕೂ ಬಂದಿರೋದೆ ಆ ಥರ ಆದ್ರೂ ನಮ್ಮ ಇವ್ರ ಇಲ್ಲ ನಮ್ಮ ಸದಸ್ಯರು ನಾವಿದ್ದೀವಿ ನಾವು ನಿಮಗೆ ಬೆಂಬಲ ನಿಂತ್ಕೊಂತೀವಿ ಅಂತ ಬೆಂಬಲ ಕೊಟ್ಟು ಇವತ್ತು ಒಂದು ಆಮಿಷ ಆಟಕ್ಕೂ ಕೊಟ್ಟಿಲ್ಲ ಯಾವ ಥರ ಬಜಾರ್ ಕೊಟ್ಟರೆ ಅಂದರೆ ಎಲ್ಲ ರೀತಿಯ ಕೊಟ್ಟರೆ ಯಾವುದಕ್ಕೂ ನಮ್ಮ ಸದಸ್ಯರು ಬಗ್ಲಿಲ್ಲ ಇವತ್ತು ಜೈಗಾನ ನಮ್ಗೆ ಕೊಟ್ಟಿದ್ದಾರೆ ಮುಂದಿನ ದಿನದಲ್ಲಿ ಎಲ್ಲ ಹಳ್ಳಿಗಳಲ್ಲೂ ಏನು ಅಭಿವೃದ್ಧಿ ಮಾಡೋಕ್ಕೆ ನನ್ನ ಎಲ್ಲ ಶ್ರಮಪಟ್ಟು ನಮ್ಮ ಸದಸ್ಯರು ಒಗ್ಗೂಡಿಸಿ ಎಲ್ಲ ಕೆಲಸನೂ ನಾವು ಮಾಡ್ತೀವಂತ ಆಶ್ವಾಸನೆ ಕೊಡ್ತಾ ಇದ್ವಿ ಹೊಸ ಬಿಲ್ಡಿಂಗ್ ಪಂಚಾಯತ್ ಹಾಂ ಈ ನಮ್ಮ ಅವಧಿಯಲ್ಲಿ ಇದು ಇಷ್ಟರಲ್ಲೇ ತುಂಬ ಇಲ್ಲ ಒಂದು ಹದಿನೈದು ದಿವಸದ ಒಳಗಡೆ ನಾವು ಪ್ರಾರಂಭ ಮಾಡ್ತೀವಿ ಯಾಕಂದರೆ ನಮ್ಮ ನಮ್ಮ ಇವರು ತುಂಬ ಒಳ್ಳೆ ಜಾಗಕ್ಕೆ ನಮ್ಮ ದಾನಿಲ್ ಕೊಟ್ಟಿದ್ದಾರೆ ಎಸ್ ಬು ಮತ್ತು ರಾಮಕೃಷ್ಣಪ್ಪ ಅಂತ ಅವರು ಕುಟುಂಬದವರು ನಮ್ಗೆ ದಾನ ಮಾಡಿದ್ದಾರೆ ಆ ದಾನದ ಪ್ರಕಾರ ಅಲ್ಲಿ ಹೊಸ ಬಿಲ್ಡಿಂಗ್ ಕಟ್ಟಿ ಏನೋ ಈ ವರ್ಷದ ಒಳಗಡೆ ನಾವು ಅದನ್ನು ಪೂರೈಸ್ತೀವಿ ಅಂತ ಆಶ್ವಾಸನೆ ಮಾಡ್ತೀವಿ ಮೀಡಿಯಾ ಚಾನೆಲ್ ವೀಕ್ಷಿಸಿ ಸಬ್ಸ್ಕ್ರೈಬ್ ಮಾಡಿ